Hello everyone, welcome back to my channel. ಎಲ್ಲರೂ ಹೆಂಗುಲ್ಲಾರು? I hope ನೀವೆಲ್ಲ ಹುಷಾರುಲ್ಲಾರಂಟು. ಇಂದು ನಾನು ಕೊರಿಯಾ ಡೈಲಿ ಲೈಫ್ಗೆ ಯೂಸ್ ಅವರ ಪಲ್ತೆ ಕೊರಿಯಾ ರೆಸಿಪೀಸ್ ನಾನು ಶೇರ್ ಹಾಕಿ ಉಂಟುಲ್ಲ. ಮೈಕಾಲ್ತ ಸೈಡ್ ಯಾರೈತೆ ಎಲ್ಲಾರವತ್ತು ಸುಬೇನ ಇರ್ತುಂಡಲೆ ಪೂಪಾಲೆ ಇಂದಲೆಂಗು ಪೂತಾಲ ಅಂತ ಚೊಲ್ರಾರಲೆ, ಅದೇ ಯಾರೈತೆ ಹಾಕ್ರಾರಲೆ. ಎಪ್ಪುಂ ನಂಗೆ ಗ್ರೈಂಡ್ ಹಾಕಿದೆ ಅರಿರೆ ಅರ್ಚಿದೆ ಹಾಕ್ರಲ್ಲೆ. ಇಂದು ನಾನೊರು ಟಿಪ್ಸ್ ಚೊಂದು ಉಂಟುಲ್ಲ. ದೂಡ ಕಾಟಿಂಟುಲ್ಲಲ್ಲಿ ಇದು ಪಚ್ಚರಿ ಪಚ್ಚರಿ ಉಂಡಲೆ ಚಂದ ವಾಶ್ ಹಾಕಿತ್ತು ಒಣ್ಕಿತ್ತುಂಡಲೆ ಪೊಡಿ ಹಾಕಿ ಬೆಚ್ಚದು, ನಲ್ಲ ಫೈನ್ ಐತು ಪೊಡಿ ಹಾಕಿ ಬೆಚ್ಚದು. ಈ ಪಚ್ಚರ ಪೊಡಿರೆ ஒரு 3 ಕಪ್ ಹತ್ರ ನಾನು ஒரு ಎಡ್ತಗೆ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ನಂಕುಂಡಲಿ ಅರಿ ಅರ್ಕಾಂಟಿ ಈಸಿಲಿ ಇದೊರು ಪೌಡರ್ ಇಂದೆಂಗ್ ಈಸಿಲ್ ನಂಗೆ ತನ್ನಿ ಬೀತಿತ್ತು ಕಲ್ಕೆಂಗಾಯ್ತು ಪೂಪಾಲ ರೆಡಿ ಹಾಕಿದೆಡ್ಕ. ತನ್ನಿ ಬೀತಿತ್ತು ನಲ್ಲ ಮಿಕ್ಸ್ ಹಾಕಿತ್ತುಂಡಲೆ ஒரு 15 ಮಿನಿಟ್ಸ್ ஒரு ಸೈಡ್ಲಿ ಬೆಚ್ಚಿ ಬಿಡೋನು. ನಂಗೆ ದೋಸೆ ಹಾಕ್ರೆ ಮುನ್ನೋಲು ಉಂಡಲೆ ஒரு 15 ಮಿನಿಟ್ಸ್ ಇದೇ ಪಲ ಮಿಕ್ಸ್ ಹಾಕಿದ್ದು ಬೆಚ್ಚಿ ಬಿಟ್ಟೆಂಗುಂಡಲೆ ಪೂತಾಲ ಹಾಕಿಂಗ್ ನಲ್ಲ ಟೇಸ್ಟ್ ಅವರು. ಸೇಮ್ ನಂಗೆ ಅರ್ಚಿ ಪಿಟ್ಲ ಹಾಕ್ರೆ ಪಲಮೇ ಅವರು. ಲಮ್ಸ್ ಎಂದು ಇಲ್ಲಾತ ಪಲ ನಲ್ಲ ಮಿಕ್ಸ್ ಹಾಕಿದ್ದು ಕೊಡ್ಕೊಂಡು ನಾನು ಅವರು ವಿಸ್ಕರ್ ಬೆಚ್ಚಿತ್ತುಂಡಲೆ ನಲ್ಲ ಮಿಕ್ಸ್ ಹಾಕಿ ತೆಡ್ತುಂಟುಲ್ಲ. ತೆಲ್ಲ ಉಪ್ಪು ಇಟ್ಟಂಗೈತು ஒரு 15 ಮಿನಿಟ್ಸ್ ಇದ್ರ ರೆಸ್ಟಿಗೆ ಬೆಕ್ಕೋನು. ಇದೇ ಪಲ ನಲ್ಲ ಮಿಕ್ಸ್ ಹಾಕಿತ್ತುಂಡಲೆ ಪುತಾಲ್ತ ಪಿಟ್ರೆ ಅಂದಾಜು ಕೊಂತವ್ರಲ್ಲೇ ತೆಲ್ ತನ್ನಿ ಪಲಮೆ ಅದಕ್ಕೆ ಬೇನೆ ಹತ್ರ ತಣ್ಣಿ ಬೀತಿತ್ತುಂಡಲೆ ನಲ್ಲ ಮಿಕ್ಸ್ ಹಾಕಿತ್ತು ஒரு 15 ಮಿನಿಟ್ಸ್ ಸೈಡ್ಲಿ ಬೆಕ್ಕ. ಖಾಲಿ ಪಚ್ಚರ್ರೆ ಪೊಡಿ ಹಿಂಗನ್ಮೆ ಚಂದ ವಾಶ್ ಹಾಕಿ ತಲ್ಪಿನ ಫ್ಯಾನ್ ಅಡಿಗೆ ಇಟ್ಟಿದ್ದು ಒಣ್ಕಿತ್ತು. ಪಿನ್ನ ಉಂಡಲ್ಲಿ ಮಿಲ್ಲಿಗೆ ಕೊಡ್ತೀನಿ ನಲ್ಲ ಫೈನ್ ಆಯ್ತು ಪೌಡ್ರ್ ಹ್ಯಾಂಗೆ ಮಾತ್ರ ನಲ್ಲ ಅವ್ರು ನಲ್ಲ ಫೈನ್ ಆಯ್ತು ಪೌಡ್ರ್ ಅವನು. ಹಿಂಗನ್ಮೆ ಪೌಡ್ರ್ ಹಾಕಿ ಬೆಚ್ಚಂಗುಂಡಲೆ ನಂಗೆ ಸುಲಾಬತ್ಲು ಖಾಲಿ ಪತ್ರ ಮಾತ್ರ ಅಲ್ಲ ಪುತಾಲಂ ನಂಗೆ ಸುಲಾಬತ್ಲು ಹಾಕಿ ತೆಡ್ಕೋಗ ಅವ್ರು. ಪತ್ರ ಪೊಡಿ ರೆಸಿಪಿ ನಾ ಇದಕ್ಕೆ ಮುನ್ನಲು ಶೇರ್ ಹಾಕಿರ ನಿಂಗಳ್ಟ. ಪತ್ರ ಪೊಡಿ ಹಾಕೊಂಬತ್ತಿಗೂ ಜೆಂಡಾರಿ ಮಿಕ್ಸ್ ಹಾಕಿ ತಕ್ಕ ಪಚ್ಚರಿ ಬೆಲ್ತಾರೆ ಜೆಂಡಾರಿ ಮಿಕ್ಸ್ ಹಾಕಿತ್ತು ಹಿಂಗನ ಪೊಡಿ ಹಾಕಿತ್ತು ಬೇಕ್ರಲ್ಲಿ. ಇದಕ್ಕುಂಡಲೆ ಖಾಲಿ ಪಚ್ಚರಿ ಮಾತ್ರ ಪೊಡಿ ಹಾಕಿ ಬೆಕ್ಕೋಗು. ನೆಕ್ಸ್ಟ್ ಉಂಡಲೆ ನಾವು ಸಿಂಪಲ್ ஒரு ಸಾಂಬಾರು ರೆಸಿಪಿ ಮಿದ್ಲಿ ಇನ್ಕ್ಲೂಡ್ ಹಾಕಿರ. ಸಿಂಪಲ್ ಆಯ್ತು, ನಲ್ಲ ಟೇಸ್ಟ್ ಆಯ್ತು ಸಾಂಬಾರು ರೆಸಿಪಿ ಕೂಡ ನಾನು ಪ್ರಿಪೇರ್ ಹಾಕಿ ಉಂಟುಲ್ಲ ನೋಕೋರು. ಫಸ್ಟ್ ಗುಂಡಲ್ಲಿ ವೆಜಿಟೇಬಲ್ಸ್ ಎಲ್ಲ ಕೂಡ ನಾನು ಪ್ರಿಪೇರ್ ಕಟ್ ಹಾಕಿ ಬೆಚ್ಚುಂಟುಲ್ಲ.
ಚಮ್ಮ ವೆಜಿಟೇಬಲ್ಸ್ ಎಂದುಂಬ ಏನುಂಟಿಲ್ಲ, ನಿಂಗೆ ಏದು ಫೇವ್ರೆಟ್ ವೆಜಿಟೇಬಲ್ಸ್ ನೋಕಿ ತೆಡ್ತೆಂಗಾಯ್ತು. ಚಕ್ಕರ್ ಚೊರ ಉಂಡಲೆ ಇಟ್ಟೆಂಗೆ ಯಾರಮೇ ಟೇಸ್ಟ್ ಅವರು ಸಾಂಬಾರ್ಗೆ. ಅದೇ ಪಲ್ಮೆ ಉಂಡಲೆ ನಾನುಡ ಬಟಾಟೆರ ತೋಲೆಲ್ಲ ಎಡ್ಕಂಟೆ ಇಟ್ಟುಂಟುಲ್ಲ. ಎಂದಚ್ಚು ನಿಂಗೆ ಬಟಾಟೆ ಅವರು ಗ್ಯಾಸ್ಟ್ರಿಕ್ ಪೊಲ್ತೆ ಐಟಮ್ ಅಲ್ಲೇ, ಅದ್ರ ತೋಲ್ ಉಂಡಲೆ ಗ್ಯಾಸ್ಟ್ರಿಕ್ಗೆ ಮರಂದಿಕ್ರ. ಅಂಗನೆ ಸಪ್ಪಲ್ ಉಂಡಲೆ ತೋಲ್ ಎಡ್ಕಂಟೆ ಇಟ್ಟೆಂಗೆ ನಲ್ಲೆಮೆ. ಚಂದ ವಾಶ್ ಹಾಕಿ ತಲ್ಪಿನ ಇಂಗನ್ಮೆ ಕಟ್ ಹಾಕಿ ಆ್ಯಡ್ ಹಾಕಿ ಐತು ಪೊಟ್ಯಾಟೊ. ನೆಕ್ಸ್ಟ್ ಉಂಡಲೆ ஒரு ಜೆಂಡು ಮೀಡಿಯಮ್ ಸೈಜ್ ಟೊಮೆಟೊ ನಾನು ಆ್ಯಡ್ ಹಾಕಿದ್ದು ಕೊಡ್ತೀನಿ. ಫಸ್ಟ್ ಉಂಡಲೆ ಈ ವೆಜಿಟೇಬಲ್ಸ್ ಎಲ್ಲ ಬೇಪಾಟಿ ತೆಡ್ಕೊನು ஒரு ಕುಕ್ಕರ್ಗೆ ಇಟ್ಟಿತ್ತು ತೆಲ್ ಉಪ್ಪು ಮഞ്ഞಲ್ ಇಟ್ಟಿತ್ತುಂಡಲೆ ತೆಲ್ ಬ್ಯಾಲೆ ಮಿಟ್ ಕೊಡ್ತುಂಟುಲ್ಲ. ಚಮ್ಮೆ ಬ್ಯಾಲೆ ಇಟ್ಟಂಗೆ ಚಮ್ಮ ತಿಕ್ಕು ಪಲ ಅವರಲ್ಲಿ ಉಡ ನಾ ತೆಲ್ ತೆಲ್ಪಾಕಿ ಹಾಕಿ ಉಂಟುಲ್ಲ. ತೆಲ್ ಬ್ಯಾಲೆ ಇಟ್ಟಿತ್ತು ಮഞ്ഞಲ್ ಇಟ್ಟಿತ್ತುಂಡಲೆ ಫಸ್ಟ್ ಗಿದ್ರು ಚಂದ ಕುಕ್ ಹಾಕಿ ತೆಡ್ಕೊನು. ಅವ್ರ ಸೈಡ್ಲು ಇದು ತರಕಾರಿ ಬೇವುಗ್ ಬೆಚ್ಚಿರ, ಇನ್ನೊರು ಸೈಡ್ಲು ಪುತಲ್ ಹಾಕಿ ತೆಡ್ತುಂಟುಲ್ಲ. ಇದ್ರ ಮಿಕ್ಸ್ ಹಾಕಿ ಬೆಚ್ಚಿದ್ದವ್ರು 15 ಮಿನಿಟ್ಸ್ ಆಯ್ತು. ಏನುಂಡಲೆ ಪುತಲ್ ಹಾಕ್ರೆ ಮುಂದಲ್ಲ ನಲ್ಲ ಮಿಕ್ಸ್ ಹಾಕಿದ್ದು ಕೊಡ್ಕೊಂಡು ಚಂದಿಂಗ್ ಉಂಡಲೆ ಇದು ಪೊಡಿಲ್ ಹಾಕಿ ಸಬಲ್ ಉಂಡಲೆ ಪೊಡಿಯೆಲ್ಲ ತೆಲ್ ಅಡಿಗೆ ಪೋಯ್ತಿಕ್ರಲ್ಲೇ ಅಂಗನೆ ಸಬಲ್ ಚಂದ ಮಿಕ್ಸ್ ಹಾಕಿತ್ತುಂಡಲೆ ಇದೇ ಪಲ ಪುತಾಲ ಬಿತ್ತಿ ಕೊಡ್ತಂಗೆ ಐತು ನೋಕೋರು ಪರ್ಫೆಕ್ಟ್. ನಂಗೆ ಇಪ್ಪ ಅರ್ಚಿದ ಪಿಟ್ಟಲ್ಲಿ ಹೆಂಗನೆ ಹಾಕ್ರ ಅದೇ ಪಲಮೆ ಅವರು ನಲ್ಲ ಟೇಸ್ಟ್ ಅವರು. ಸೇಮ್ ನಂಗೆ ಅರ್ಚಿತ ಹಾಕಿಯ ಪಲಮೆ ಅವರು. ಪಿನ್ನೆ ನಂಗೆ ಇದು ಈ ಪನಿ ಹಂಗೆ ಚಮ್ಮ ಈಸಿ, ಡೈಲಿ ಅರ್ಕೊನುಂಟು ಎಂದುಮಿಲ್ಲ. ನೋಕೋರುಡ ಪುತಾಲ ಕರೆಕ್ಟ್ ಐತು ಕಿಟೀರ್ ನೋಕೋರು. ತೆಲ್ ಆಯಿಲ್ ಬೀತಿತ್ತುಂಡಲೆ ನಲ್ಲ ಫ್ರೈ ಹಾಕಿಂಗೈತು, ನಲ್ಲ ಟೇಸ್ಟ್ ಅವರು ನೋಕೋರು. ಪೂತಾಲ ಬೀತ್ರ ಮುಂದಲುಂಡಲೆ ಪಿಟ್ರೆ ಇನ್ನೋರ್ಕ ನಲ್ಲ ಮಿಕ್ಸ್ ಹಾಕಿದೆ ಬೀತ್ ಕೊಡ್ತಿಂಗಾಯ್ತು. ಪಿನ್ನೆ ಇದು ಬೇಪಾಟ ಮತ್ಗು ತೆಲಿ ಆರ ನೇರ ಬೇಪಾಟಿಂಗೈತು. ನಂಗೆ ಇಪ್ಪ ಅರ್ಚಿ ಪಿಟ್ರಂಟ ஒரு ತೆಲಿ ಆರ ನೇರ ಇದು ಟೈಮ್ ಎಡ್ಕ್ರೆ ಬೇವಗು. ಇನ್ನೊರು ಸೈಡ್ಲು ತರಕಾರಿ ಬೇವಗ್ ಬೆಚ್ಚಿರ ಸಾಂಬಾರು ಹಾಕೋಗುಂಟು. ಫಸ್ಟಿಗೆ ನಂಗೆ ಉಂಡಲೆ ಇದೇ ಪಲ ಪಾಲೆ ಹಾಕೋ ಕಾರಣ ಎಂದ್ರೆ ಚೊಂದಿಂಗ್ ಫಸ್ಟಿಗೆ ஒரு ಪಚ್ಚರಿ ಉಂಡಲೆ ನಂಡಪ್ಪಗೆ ಗೊಂತಿಲ್ಲ ಅಂತ ಪಚ್ಚರಿ ಕಲ್ಗಿತ್ತು ಒಣ್ಕಿ ತಲ್ಪಿನ ಪೊಡಿ ಹಾಕೋಗು ಚೊಂತು. ಅಬ್ಬ ಎಂದ್ರೆ ಹಾಕಿರೋ ಖಾಲಿ ಪಚ್ಚರಿ ಉಂಡಲೆ ಡೈರೆಕ್ಟ್ ಕೊಂಪೈತದ್ರು ಉಡ ಮಿಲ್ಲಿಗೆ ಕೊಡ್ತಿತ್ತು ಪೊಡಿ ಹಾಕಿತ್ತು ಕೊಮಂತ್ ಕೊಮಂತ ಅಂಬತ್ಗೂ ಅದ್ರ ಯೂಸ್ ಹಾಕೋಗಂತಲ್ಲ ವಾಶ್ ಆಗೈತಿಲ್ಲ ಅಂತಲೇ. ಅದಕ್ಕೈತು ನಂಗೆ ನಂಡ ಉಮ್ಮ ಇಂದ್ರ ಹಾಕಿತ್ತು ಅದ್ರ ವಾಶ್ ಹಾಕಿತ್ತು ಹಿಂಗನ್ಮೆ ಪಾಲ ಬೀತೋಗು ಟ್ರೈ ಹಾಕಿತ್ತು ನೋಕೊ ಮತ್ತೆ ಸಕ್ಸಸ್ ಆಯ್ತು. ನಂಗೆ ಇಪ್ಪ ಪೂತಲೆಲ್ಲ ಹಾಕೋಗು ಚಮ್ಮ ಈಸಿ ಅವರು. ಇಪ್ಪ ಪಚ್ಚರಿ ಕಲ್ಗಂಟು ಪೊಡಿ ಹಾಕಿತ್ತು ಬೆಚ್ಚೆಂಗು ಅದ್ರ ಉಂಡಲೆ ஒரு ಎಡ್ತುಗಿಟ್ಟದು ಚಂದ ತಣ್ಣಿ ಬಿತ್ತಿತ್ತು ಕಲ್ಗಿ ತಲ್ಪಿನ ஒரு 5 ನಿಮಿಷ ಹಂಗೆ ಬೆಚ್ಚೆಂಗು ತಣ್ಣಿ ಬೇರೆ ಪಿನ್ನ ಇದು ಅರಿ ಬೇರೆ ಐತಿಕ್ರು ಕೀಲು ಪೊಡಿಯೆಲ್ಲ ಕೀಲ್ಗೆ ಪೋಯ್ತಿಕ್ರು ಮೇಲೆ ತಣ್ಣಿ ಇಕ್ರಲ್ಲೇ ಪಿನ್ನ ಆ ತಣ್ಣೀರೆಲ್ಲ ಊತಿತ್ತು ಪಾಡ ಮದೇ ಪಲ ಕಲ್ಗಿತ್ತು ஒரு 5 ಮಿನಿಟ್ಸ್ ಬೆಚ್ಚೆಂಗು ಅದೇ ಪಲ ಸಪ್ರೇಟ್ ಐತಿಕ್ರು ತಣ್ಣಿ ಸಪ್ರೇಟ್ ಐತಿಕ್ರು ಈ ಪೊಡಿ ಸಪ್ರೇಟ್ ಐತಿಕ್ರು. ಹಂಗನ್ ಮೇ ಜನ್ ಪಟ ಮೂನ್ ಪಟಲ ಕಲ್ಗಿತ್ತು ಪಿನ್ನ ತಣ್ಣಿ ಬೀತಿತ್ತು ஒரு 15 ಮಿನಿಟ್ಸ್ ಬೆಚ್ಚಿತ್ತು. ಇದೇ ಪೋಲೆ ನಂಗೆ ಫಸ್ಟ್ಗೆ ಹಿಂಗನ್ಮೆ ಪೂತಲ್ ಹಾಕಿ ಉಂಟು ಇನ್ನು. ನೆಕ್ಸ್ಟ್ ಉಂಡಲೆ ಉಡ ನಾನಿಪ್ಪ ಸಾಂಬಾರ್ಗೆ ಒಗ್ಗರಣೆ ರೆಡಿ ಹಾಕಿ ಉಂಟುಲ್ಲ. ಫಸ್ಟ್ ಕೂಡ ನಾನು ஒரு 3 ಟೇಬಲ್ ಸ್ಪೂನ್ ಹತ್ರ ಕೊಕೊನಟ್ ಆಯಿಲ್ ಆ್ಯಡ್ ಹಾಕಿದ್ದು ಕೊಡ್ತಾರೆ. ನೆಕ್ಸ್ಟ್ ಉಂಡಲೆ ಕಡ್ಗಿಟ್ಟಿತ್ತು ಪೊಟ್ಟು ಪಾಟಿ ಉಂಟುಲ್ಲ. ಅದೇ ಪೋಲೆ ಮೇ ನೀರುಳ್ಳಿ ಪಿನ್ನ ಕರ್ಚೊಪ್ಪು ಪಿನ್ನ ஒரு ಒಣಕ್ ಮೊಲ ಬಿಟ್ರೆ ಏನಿದ್ರೆ ನಲ್ಲ ಫ್ರೈ ಹಾಕಿ ತೆಡ್ಕೊನು. ಕರ್ಚೊಪ್ಪು ನಾನು ಉಡತೆಲ್ಲ ಡ್ರೈ ಆಯ್ತು ಕರ್ಚೊಪ್ಪು ಯೂಸ್ ಹಾಕೊಂಡು ಫ್ರಿಜ್ಜಲ್ಲಿ ಬೆಚ್ಚ ತೊಡಗೆ ಡ್ರೈ ಆಯಿರು.
ಅದು ನಲ್ಲ ಫ್ಲೇವರ್ಫುಲ್ ಐತಿಕ್ರು. ಕರ್ಚೊಪ್ಪು ಡ್ರೈ ಐತಿ ಒಣಗಿ ಎಂಗುಂ ಅದ್ಲ ನಲ್ಲ ಕಮ್ಮನ ಮಿಕ್ರು, ನಲ್ಲ ಫ್ಲೇವರು ಮಿಕ್ರು. ನೆಕ್ಸ್ಟ್ ಉಂಡಲೆ ಉಡೆ ನಾನು ಪುಲಿರ ತನ್ನಿ ಪಿನ್ನ ತೆಲ್ಲು ಚಕ್ಕರೆ ಈ ಸಾಂಬಾರ್ಗೆ ಆ್ಯಡ್ ಹಾಕಿದ್ ಕೊಡ್ತುಂಟುಲ್ಲ. ಬರ್ತರ್ಚೋ ಸಾಂಬಾರು ರೆಸಿಪಿ ನಾ ಇದಕ್ಕೆ ಮುನ್ನೊಳ್ಳಿ ನಿಂಗಳ್ಟ ಶೇರ್ ಹಾಕ್ಯಾರ. ಇದು ಸಿಂಪಲ್ ಐತೋರು, ಡೈಲಿ ನಂಗಿಪ್ಪ ಹಾಕಿ ತಡ್ಕ ಈಸಿಲು ನೋಕರುಡೆ. ನೆಕ್ಸ್ಟ್ ಉಂಡಲೆ ಇದೇ ಒಗ್ಗರಣೆಗೆ ನಾನು ಉಡ ತೆಲ್ಲು ಸಾಂಬಾರ ಪೌಡರ್ ಒಂದು 2 ಟೇಬಲ್ ಸ್ಪೂನ್ ಹತ್ರ ಸಾಂಬಾರ ಪೌಡರ್ ಆ್ಯಡ್ ಹಾಕಿತ್ತುಂಡಲೆ ನಲ್ಲ ಫ್ರೈ ಹಾಕಿ ತೆಡ್ತುಂಟುಲ್ಲ. ಈ ಸಾಂಬಾರ ಪೌಡರ್ ಪಚ್ಚ ಮಣೆಲ್ಲ ಪೋಂಡಪಲ ಉಂಡಲೆ ಈ ಆಯಿಲ್ ನಲ್ಲ ಫ್ರೈ ಹಾಕಿ ತೆಡ್ಕೊನಪ್ಪ ಸಾಂಬಾರ್ಗೆ ನಲ್ಲೊರು ಟೇಸ್ಟ್ ಕಿಟ್ರು. ನಿಂಗೆ ಬೆನ್ನಿಗೆ ಉಂಡಲೆ ಇಂಗ್ರ ಪೊಡಿ ಇದೇ ಟೈಮಲ್ಲಿ ಆ್ಯಡ್ ಹಾಕಿದ್ದು ಕೊಡ್ಕ. ನಲ್ಲ ಟೇಸ್ಟ್ ಅವ್ರು ಹಿಂಗೆ ಮ್ಯಾಕಿಂಗ್ ತೆಲ್ ಪುಲಿ ಚಕ್ಕರೆ ಎಲ್ಲ ಇಟ್ಟಂಗೆ ಉಂಡಲೆ ಎಲ್ಲ ಫ್ಲೇವರ್ ಉಂಡಲೆ ಬ್ಯಾಲೆನ್ಸ್ ಐತು, ನಲ್ಲ ಟೇಸ್ಟ್ ಅವರು. ನಂಗೆ ನಾಷ್ಟತ್ಗೂ ನಲ್ಲ ಅವ್ರು ಈ ಕರಿ, ಅದೇ ಪಲ್ಲೆ ಚೋರ್ಗೂ ನಲ್ಲ ಅವರು. ನಾ ತೆಲಿ ಯಾರಮೇ ಹಾಕಿದ್ ಬೆಚ್ಚುಂಟುಲ್ಲ, ಉಚ್ಚದ್ಗು ಲಂಚ್ಗೂ ಅವರು ಉಂಟು. ಉಡೆ ನೋಕರು, ಎಲ್ಲ ಐಟಮ್ಸ್ ನಲ್ಲ ಬರ್ತದುಂಡಲೆ ಇಪ್ಪ ನಾ ಒಗ್ಗರಣೆ ಇಟ್ಟದ್ ಕೊಡ್ತುಂಟುಲ್ಲ. ಏನಿದ್ರೆ ನಲ್ಲ ಮಿಕ್ಸ್ ಹಾಕಿ ಎಡ್ತಂಗೆ ನಲ್ಲ ಟೇಸ್ಟ್ ಐತು ಅವರು ಸಾಂಬಾರು ರೆಡಿ ಆಯ್ತು. ಬರ್ತರ್ಚು ಸಾಂಬಾರ್ ರೆಸಿಪಿ ಇಟ್ಟಪ್ಪಂ ಎಲ್ಲರೂ ಇಷ್ಟ ಹಾಕಿರಾರು. ಇದು ನಲ್ಲ ಟೇಸ್ಟ್ ಅವ್ರಿಗೆ ಸಿಂಪಲ್ ಐತು, ನಂಗೆ ಬೇಗ ಮೇ ರೆಡಿ ಹಾಕಿ ತೆಡ್ಕ. ಅದಕ್ಕೆ ಅಂತೇಳಿ ಟೈಮ್ ಎಡ್ಕ್ರಲ್ಲ ಎಲ್ಲ ಐಟಮ್ಸ್ ಬರ್ತದೆಲ್ಲ ಹರ್ಕೊಂಬತ್ಕು. ಇಂಗನ್ ಮೇ ಹಾಕಿಂಗುಮ್ ನಲ್ಲ ಟೇಸ್ಟ್ ಅವರು. ಅಂಗನ್ ಮೂಡ ಫುಡ್ ಎಲ್ಲ ರೆಡಿ ಆಯ್ತು. ಮಕ್ಕಳ ಸ್ಕೂಲ್ ಪೋಂಡಮ್ ಟೈಮ್ ಆಯಿರು. ಟಿಫಿನ್ಗೆಲ್ಲ ஒரு ಸೈಡ್ல ನಾನು ಇಟ್ಟುಂಟು ಮುಲ್ಲ. ಅಂಗನ್ ಮೇ ಮಕ್ಕಳೆಲ್ಲ ಸ್ಕೂಲ್ಗೆ ಪೋಯಲ್ ಪಿನ್ನುಂಡಲೆ ನಾನುಡ ಇದು ವೆಜಿಟೇಬಲ್ಸ್ ಎಲ್ಲ
ವೆಜಿಟೇಬಲ್ಸ್ ಚೊಂದೆಂಗ್ ಉಂಡಲೆ,
ಇದು ಎಲ್ಲ ವೆಜಿಟೇಬಲ್ಸ್ ಕೊಮನ್ನೆ ಅಪ್ಪಮೆ ಉಂಡಲೆ ಎಲ್ಲ ತಮ್ಮ ಬಾಕ್ಸ್ಗೆ ಇಟ್ಟಿತ್ತು. ಇದೇ ಪೋಲೆ ಬೆಚ್ಚಿ ಬಿಟ್ಟೆಂಗೆ ನಂಗೆ ಚಮ್ಮ ಈಸಿ ಅವರು, ಕುಕ್ಕಿಂಗು ಈಸಿ ಅವರು. ಪಿನ್ನುಂಡಲೆ ನಂಗೆ ಇದು ಕುಕ್ಕಿಂಗ್ ಹಾಕೊಂಬುತ್ತಿಗೆ ಎಲ್ಲ ತುಂಬ ತೇಡೋನುಂಟಿಲ್ಲ, ಓಡುಂಡುಂಟು. ಬೇಗ ಬೇಗ ಮೇಕಿಟ್ರು ನಂಗೆ ಫ್ರಿಜ್ಜಿಲು ಮಧ್ಯೆ ಪೊಲೆ ಮೇ ವೆಜ್ಜಿಸ್ ಕಾಮನ್ ಅಪ್ಪಮೆ ಉಂಡಲೆ ಅದ್ರ ಡೈರೆಕ್ಟ್ ಪ್ಲಾಸ್ಟಿಕ್ ಅಂಗನ್ಮೆ ಫ್ರಿಜ್ಜಿಲ್ ಬೆಚ್ಚಿ ಬಿಟ್ಟೆಂಗೆ ಪಿನ್ನೆ ಅದು ಎಂಜ ಎಂಜ ಪೋಯ್ತಿಕ್ರ ಐಟಮ್ಸ್ ಎಲ್ಲ ಪಿನ್ನೆ ಚಮ್ಮೆ ನೇರ ತೇಡೋಣ ಅವ್ರು. ಇಂಗನ್ಮೆ ಆರ್ಗನೈಸ್ ಹಾಕಿದ್ ಬೆಚ್ಚಿ ಬಿಟ್ಟೆಂಗೆ ಉಂಡಲೆ ಅಗಮ್ ನೀಟ್ ಐತು ಕಾಂಡು. ಪಿನ್ನೆ ನಂಗಲೆ ಪನಿಮ್ ಈಸಿ ಅವರು. ಅಂಗನ್ಮೆ ಈ ವಿಡಿಯೋತೆ ಲಾಸ್ಟ್ಗೆ ನಾನೊರು ರೆಸಿಪಿ ಇನ್ಕ್ಲೂಡ್ ಹಾಕಿರ. ನಲ್ಲ ಕ್ಯಾರಮಲ್ ಪಾಪ್ಕಾರ್ನ್ ರೆಸಿಪಿ ನಾನು ಇದ್ಲಿ ಇನ್ಕ್ಲೂಡ್ ಹಾಕಿರ, ನಲ್ಲ ಟೇಸ್ಟ್ ಅವರು. ವಿಡಿಯೋತೆ ಲಾಸ್ಟ್ ತೊಲ ನೋಕೋರು. ಪ್ಲೇನ್ ಪಾಪ್ಕಾರ್ನ್ ತಿನ್ನೋಕೆ ಇಷ್ಟ ಇಲ್ಲ ಆತಂಗುಂಡಲೆ ಇಂಗನ ಒರ್ಕ ಟ್ರೈ ಹಾಕಿತ್ ನೋಕೋರು, ನಲ್ಲ ಟೇಸ್ಟ್ ಅವರು. ರೆಸಿಪಿ ನಾನು ಈ ವಿಡಿಯೋತೆ ಲಾಸ್ಟ್ಗೆ ಇನ್ಕ್ಲೂಡ್ ಹಾಕಿರ. ಅಂಗನ್ಮೆ ಈ ವಿಡಿಯೋತ್ಕೊರು ಹೈಪ್ ಇಡೋಗು ಮರ್ಕಂಡ. ನೀವು ಯೂಟ್ಯೂಬ್ಲವರು ನ್ಯೂ ಫೀಚರ್ ಬಂದ್ರೆ ಹೈಪ್ ಚೊಂತು. ಇಪ್ಪ ಕಮೆಂಟ್ ಸೆಕ್ಷನ್ ಪೋಂಬತ್ಗು ಕಮೆಂಟ್ ಸೆಕ್ಷನ್ಡೆ ಲೆಫ್ಟ್ಗೆ ಸ್ವೈಪ್ ಹಾಕಿ ಉಂಡಲ್ಲ ஒரு ಹೈಪ್ ಉಂಟು ஒரு ಆಪ್ಷನ್ ಬಂದದು, ಹೈಪ್ ಒಂದು ಕೊಡ್ಕೋರು ವಿಡಿಯೋತ್ಗು. ಅಂಗನ್ಮೆ ಕಮೆಂಟ್ ಸೆಕ್ಷನ್ல ಹಾರ್ಟ್ ಇಂದಲೆಂಗೆ ಇಮೋಜಿ ಎಂದ ಒಂದು ಆ್ಯಡ್ ಹಾಕೋಗು ಮರ್ಕಂಡ, ಲೈಕ್ ಇಡೋಗು ಮರ್ಕಂಡ, ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಹಾಕಿದ್ ಕೊಡ್ಕೋರು.
ನೆಕ್ಸ್ಟ್ ಕೂಡ ನಲ್ಲ ಟೇಸ್ಟಿ ಆಯ್ತು ஒரு ಕ್ಯಾರಮಲ್ ಪಾಪ್ಕಾರ್ನ್ ರೆಸಿಪಿ ಶೇರ್ ಹಾಕಿಂಡುಲ್ಲ. ಅದಕ್ಕೆ ಐತುಂಡಲೆ ಇದೇ ಪಲ ಪ್ಯಾಕೆಟ್ ಬಂಡಲೆ ಕ್ಯಾರಮ್ ಇದು ಪಾಪ್ಕಾರ್ನ್ ಪ್ಲೇನ್ ಪಾಪ್ಕಾರ್ನ್ ರೇ ಪ್ಯಾಕೆಟ್ ಬಂಡಲೆ ಖಾರ ಏನಿದೆ ಎಡ್ಕೋಗ್ತೀರ ಇದಕ್ಕೆ ಬಟರ್ ಇಲ್ಲಿಂಗ್ ಸಾಲ್ಟ್ ಬಂಡಲೆ ಅದೇ ಎಡ್ತೆಂಗಾಯ್ತು. ಇದ್ರುಂಡಲೆ ನಲ್ಲ ಮಿಕ್ಸ್ ಹಾಕಿ ಎಡ್ಕೊಂಡು ಫಸ್ಟ್ ಇದೇ ಪಲ ನಲ್ಲೆ ஒரு 2 ಮಿನಿಟ್ಸ್ ಹಿಂಗೆ ಬರ್ತದೆ ಎಡ್ಕೊಂಡು ಬರ್ಕೊಂಬತ್ತಿಗೆ ಪೊಟ್ಟೋಗಿ ಸ್ಟಾರ್ಟ್ ಅವರಲ್ಲ. ಇದು ನಾರ್ಮಲ್ ಐತೆ ಎಲ್ಲರಿಗೂ ಹಾಕೋಕೆ ಗೊತ್ತಿಲ್ಲ. ಇದು ಕುಕ್ಕರ್ಲಿ ಹಾಕೋಗುಂಟು ಕಾಟ್ರಲ್ಲೇ ಕುಕ್ಕರ್ಲಿ ಹಾಕೋನುಂಟಿಲ್ಲ, ನಾರ್ಮಲ್ ಎಡ್ತಲು ನಂಗೆ ಹಿಂಗೆ ಹಾಕಿ ಎಡ್ಕ. ಇದೇ ಪಲ ಪೊಟ್ಟೋಗಿ ಸ್ಟಾರ್ಟ್ ಅವರಲ್ಲೇ ಪೊಟ್ಟೋಗಿ ಸ್ಟಾರ್ಟ್ ಆಮದ್ಕು ಲಿಡ್ ಕ್ಲೋಸ್ ಹಾಕಿದ್ದು ಬೆಚ್ಚಂಗೈತು. ஒரு 5 ಮಿನಿಟ್ಸ್ ಆಮದು ಕರೆಕ್ಟ್ ಐತು ಕಿಟ್ರು ಅವ್ರು ಮೀಡಿಯಮ್ ಫ್ಲೇಮಲ್ಲಿ ಬೆಚ್ಚಿ ಬಿಟ್ಟೆಂಗಾಯ್ತು. ನೋಕರು ಇದೇ ಪಲಮೆ ಎಲ್ಲ ಹೆಂಗನ್ಮೆ ಬೇರ್ನೆ ತಿಕ್ರಲ್ಲಿ ಏನುಂಡಲೆ ಇದ್ರವ್ರ ಸೈಡ್ಲಿ ಬೆಕ್ಕ. ನೆಕ್ಸ್ಟ್ ಇದ್ಗುಂಡಲೆ ஒரு ಕ್ಯಾರಮಲ್ ಸಾಸ್ ರೆಡಿ ಹಾಕೋನು. ಕ್ಯಾರಮಲ್ ಇಟ್ಟು നല്ല ಮಿಕ್ಸ್ ಹಾಕಿ നല്ല ಕ್ರಿಸ್ಪಿ ಐದು ಕಿಟ್ರು ನಂಗೆ. ನೆಕ್ಸ್ಟ್ ஒரு ಪ್ಯಾನ್ ಬೆಚ್ಚಿತ್ತುಂಡಲೆ ಇದಕ್ಕೆ ಪಂತಾರ ಇಟ್ಟು ಕೊಡ್ಕೊಂಡು ಪಂತಾರ ಇದೇ ಪಲಮೆ ಹಿಂಗನೆ ಫುಲ್ ಪರ್ತಿಯ ಪಲೆ ಇಟ್ಟು ಕೊಡ್ಕೊಂಡು ಸ್ಪ್ರೆಡ್ ಹಾಕಿಯ ಪಲಮೆ ಹಿಂಗನೆ ಪಂತಾರ ಇಟ್ಟು ಕೊಡ್ಕೊನು. ತೆಲ್ ನೇರ ಹಿಂಗನೆ ಮೆಲ್ಟ್ ಆಯೊಂಡು ಬಂಡ ಅದಕ್ಕೆ ಹಿಂಗೆ ಮಿಕ್ಸ್ ಹಾಕೋದಿರ ಫಸ್ಟ್ಗೆ ಮೆಲ್ಟ್ ಆಲ್ ಪಿನ್ನೆ ಹಿಂಗನೆ ಮಿಕ್ಸ್ ಹಾಕೋನು. ಪಿನ್ನ ಕರಿಯೋಗಿ ಬಿಡೋತೀರ ಲೋ ಫ್ಲೇಮಲ್ಲಿ ಬೆಕ್ಕೋನು. ಪಿನ್ನೆ ಕಲರ್ ಕರ್ಪ ಹೋಗುತ್ತೀರ ಇದೇ ಕಲರ್ ಶುಗರ್ ಮೆಲ್ಟ್ ಹಾಕೊಂಬತ್ಕೊಂಡಲೆ ಇದ್ರ ಹೈ ಫ್ಲೇಮಲ್ಲಿ ಬೇಕೋತೀರ ಡಾರ್ಕ್ ಕಲರ್ ಆಗೋತೀರ ಲೈಟ್ ಕಲರ್ಲೆ ಇಕ್ಕೋನು. ಲೋ ಫ್ಲೇಮಲ್ಲಿ ಬೆಚ್ಚಿತ್ತು ಈ ಶುಗರ್ರೇ ಮೆಲ್ಟ್ ಹಾಕಿ ತೆಡ್ಕೊನು. ಪಿನ್ನ ಅದು ಗುಂಡಲ್ಲಿ ஒரு ಪೀಸ್ ಬಟರ್ ಇಟ್ಟು ನಿಂಗೆ ನಲ್ಲ ಮಿಕ್ಸ್ ಹಾಕೋನು. ನಲ್ಲ ಮಿಕ್ಸ್ ಇದೇ ಪಲ ಮಿಕ್ಸ್ ಹಾಕ್ಕೊಂಡು ಬರಂಬುದು ಕೂಡಲೇ ನಲ್ಲೊರು ಕ್ಯಾರಮಲ್ ಸಾಸ್ ರೆಡಿ ಅವರು ನಲ್ಲ ಟೇಸ್ಟ್ ಅವ್ರು ಇದ್ಗುಂಡಲೆ. ನೆಕ್ಸ್ಟ್ ನಂಗೆ ಫಸ್ಟ್ಗೆ ಪಾಪ್ಕಾರ್ನ್ ರೆಡಿ ಹಾಕಿ ಬೆಚ್ಚಿ ತಿಕ್ರಲೆ ಆದರೆ ಮಿಕ್ಸ್ ಹಾಕಿದುಂಡಲೆ ನಲ್ಲೋ ಮಿಕ್ಸ್ ಹಾಕಿದ್ದು ಕೊಡ್ಕೊನು. ಮಿಕ್ಸ್ ಹಾಕಿ ತಾಲ್ಪಿನುಂಡಲೆ ஒரு 15 ಮಿನಿಟ್ಸ್ ಹಂಗನ್ಮೆ ಬೆಚ್ಚಿ ಬಿಡೋನು. ಅಪ್ಪ ನಲ್ಲ ಕ್ರಿಸ್ಪಿ ಐತ್ ಕಿಟ್ರು ಫಸ್ಟಿಗೆ ತೆಲ್ ಚಂಡಿ ಬಲಿಕ್ರು ತೆಲ್ನಾರ ஒரு 10 ಮಿನಿಟ್ಸ್ ಹಿಂಗೆ ಬೆಚ್ಚಿ ಬಿಟ್ಟುಂಡಲೆ ನಲ್ಲ ಕ್ರಿಸ್ಪಿ ಐತೆ ನಲ್ಲ ಟೇಸ್ಟಿ ಐತ್ ಕಿಟ್ರು. ನೋಕುರಿಪ್ಪ ನಾನು ಇದಕ್ಕೆ ಪಾಪ್ಕಾರ್ನ್ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಪಾಪ್ಕಾರ್ನ್ ಆ್ಯಡ್ ಹಾಕಿದ್ದುಂಡಲೆ ಚಪ್ಪೆ ಬಿಡೋತೀರ ಚಪ್ಪೆ ಹಂಗುಂಡಲೆ ಈ ಪಂತರ್ರೆ ಸಿರಪ್ಪು ಅದು ಗಟ್ಟಿ ಅವ್ರ ಪಾಡಮ್ ಚೂಡಿಕೊಂಬತ್ತಿಗೆ ಈ ಪಾಪ್ಕಾರ್ನ್ ಇಡೋದು ನಲ್ಲ ಮಿಕ್ಸ್ ಹಾಕೋನು. ನಲ್ಲ ಮಿಕ್ಸ್ ಹಾಕಿದಮ್ಮ ನೋಕೋರಿ ಇಪ್ಪ ತೆಲ್ಲು ಚಂಡಿ ಪಲ್ಲ ಉಂಡಲೆ ஒரு 15 ಮಿನಿಟ್ಸ್ ಆಂಬತ್ಕೊಂಡಲೆ ಅದು ಡ್ರೈ ಐತೆ ನಲ್ಲ ಕ್ರಿಸ್ಪಿ ಐತೆ ಕಿಟ್ರು ನೋಕೋರಿ ಸೌಂಡು.